ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮೀಮ್. ನಾನಿವತ್ತು ನಿಮ್ಮಲ್ಲಿ ಹೇಳಕ್ಕೆ ಬಂದಿರೋ ವಿಷಯ vasvaas ಬಗ್ಗೆ. ಏನಾಗಿರುತ್ತದೆ ಈ vasvaas ಅನ್ನೋದು? ಅದು ಎಲ್ಲರಿಗೂ ಗೊತ್ತಿರುವಂತಹ, ನಮ್ಮ ಜೀವನದಲ್ಲಿ ನೋಡಿರುವಂತಹ ಸಂಗತಿಯಾಗಿರುತ್ತದೆ. ನಾವು ಮಾಡಿರುವ ನಮಾಜ್ ಸರಿ ಆಗಿಲ್ಲ ಅನ್ನೋ ಭಾವನೆ, ಎಷ್ಟು ತೊಳೆದರೂ ಬಟ್ಟೆ ಕ್ಲೀನ್ ಆಗಿಲ್ಲ ಅನ್ನೋ ಚಿಂತೆ, ಎಷ್ಟು ವಜೂ ಮಾಡಿದರೂ ಸರಿ ಆಗಿಲ್ಲ ಅನ್ನೋ ಭಯ. ಹೀಗೆ ಪರಿಶುದ್ಧ ಕುರ್ಆನಿನ ಅಂತ್ಯ ಸೂರತಿನ ಲಾಸ್ಟ್ ಭಾಗ ಮಿನ್ ಶರ್ರಿಲ್ ವಸ್ವಾಸಿಲ್ ಖನ್ನಾಸ್ ಅಲ್ಲದಿ ಯುವಸ್ವಿಸು ಫೀ ಸುದೂರಿನ್ನಾಸ್, ಮನುಷ್ಯನ ಮನಸ್ಸಿನಲ್ಲಿ ಕೊರತೆಯನ್ನು ಉಂಟು ಮಾಡುವ vasvaas ಉಂಟು ಮಾಡುವ ಶೈತಾನನಿಂದ ನೀನು ಕಾವಲು ನೀಡಬೇಕು ಯಾ ಅಲ್ಲಾಹ್ ಎನ್ನುವ ಪ್ರಾರ್ಥನೆ ಪರಿಶುದ್ಧ ಕುರ್ಆನಿನಲ್ಲಿ ಇದೆ. vasvaas ಅನ್ನೋದು ಸೈಕಾಲಜಿಕಲ್ ಪ್ರಾಬ್ಲಮ್ ಆಗಿರುತ್ತದೆ. ಇದನ್ನು OCD ಅಂತಲೂ ಕರೆಯುತ್ತಾರೆ. OCD ಅನ್ನೋ ಶಬ್ದ ನೀವು ಕೇಳಿರಬಹುದು. ಆಬ್ಸೆಸಿವ್ ಅಂದರೆ ನಾವು ಚಿಂತೆ ಮಾಡುವುದು ಸಹಜ, ಆದರೆ ಅದಕ್ಕೂ ಮಿಗಿಲಾಗಿ ಕೇಂದ್ರೀಕೃತವಾಗಿ ಅಮಿತವಾಗಿ ಚಿಂತಿಸುವುದನ್ನು ಆಬ್ಸೆಸಿವ್ ಅನ್ನೋ ಲೆವೆಲ್ ಅಂತಾರೆ. ಅದೇ ಚಿಂತೆಯನ್ನು ಕಾರ್ಯಕ್ಕೆ ತರಬೇಕು ಅನ್ನೋದು ಕಂಪಲ್ಸಿವ್ ಅನ್ನೋ ಅವಸ್ಥೆ ಆಗಿರುತ್ತದೆ ಈ ಲೆವೆಲ್. ಬಟ್ ಅದರ ಪೂರ್ತೀಕರಣ ಆರ್ಡರ್ ಅಲ್ಲಿ ಬಂದರೆ ಓಕೆ, ಆದರೆ ಅದು ಡಿಸಾರ್ಡರ್ ಅಲ್ಲಿ ಬಂದರೆ ಅದು vasvaas ಆಗಿ ತಿರುಗುತ್ತದೆ. ನಮ್ಮ ಇಸ್ಲಾಂ ರೂಪದಲ್ಲಿ ನೋಡುವುದಾದರೆ ಇದಕ್ಕೆಲ್ಲ ಕಾರಣ ಶೈತಾನ್. ಖೈರ್ ಮತ್ತು ಶರ್ ಅಲ್ಲಾಹನಿಂದ ಆಗಿರುತ್ತದೆ. ಆ ಶರ್ರಲ್ಲಿ ಕೆಲವು ವಿಷಯಗಳಲ್ಲಿ ನಮಗೆ ಉಪದ್ರ ಉಂಟು ಮಾಡಲು ಅಲ್ಲಾಹು ರಬ್ಬುಲ್ ಆಲಮೀನ್ ಕಾರಣವಾಗಿ ಹುಡುಕಿರುವುದು ಶೈತಾನನನ್ನು. ಆದ್ದರಿಂದ ಶೈತಾನ್ ವಸ್ವಾಸಿಗೆ ಮುಖ್ಯ ಕಾರಣ ಎಂದು ಅಲ್ಲಾಹನು ಕುರ್ಆನಿನಲ್ಲಿ ನಮಗೆ ಕಲಿಸಿಕೊಟ್ಟಿರುತ್ತಾನೆ. ವಸ್ವಾಸ್ನಿಂದ ರಕ್ಷೆ ಹೊಂದಲು 5 ಕಾರ್ಯಗಳನ್ನು ನಿರ್ವಹಿಸಬೇಕು. ಆದರೆ ಅದಕ್ಕಿಂತ ಮುಂಚಿತವಾಗಿ ಒಂದು ವಿಷಯನ ನಾವು ತಿಳ್ಕೊಳ್ಳುವ. ಒಬ್ಬೊಬ್ಬರಲ್ಲಿ ನಮಾಜ್ ಮಾಡಬೇಕಾದರೆ ತುಂಬ ತರಹದ vasvaas ಆಗುತ್ತದೆ. ಅದು ಖಿನ್ಜಬ್ ಎನ್ನುವ ಶೈತಾನನ ಉಪದ್ರವಾಗಿರುತ್ತದೆ. ಇದರಿಂದ ಪಾರಾಗಲು ಅಊಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಎಂದು ಓದಬೇಕು ಹಾಗೂ ನಮ್ಮ ಎಡಬದಿಗೆ 3 ಬಾರಿ ಸ್ಪಿಟ್ ಮಾಡಬೇಕು. ಹೀಗೆ ಮಾಡುವುದರಿಂದ ಎಲ್ಲ ರೀತಿಯ vasvaas ಕಡಿಮೆಯಾಗುತ್ತದೆ ಹಾಗೂ ನಮ್ಮ ಕಾನ್ಸಂಟ್ರೇಷನ್ ಹೈ ಆಗುತ್ತದೆ. ಎರಡನೆಯದಾಗಿ, ನಮಾಜಿನಲ್ಲಿ ಸೂರತಿನ ಅರ್ಥ ತಿಳಿದುಕೊಂಡಿರಬೇಕು. ಯಾಕಂದರೆ ಅರಬಿಕ್ ನಮ್ಮ ಫಸ್ಟ್ ಲ್ಯಾಂಗ್ವೇಜ್ ಆಗಿರುವುದಿಲ್ಲ. ಸೊ ನಾವು ಓದುತ್ತಿರುವ ಯಾವುದೇ ಸೂರತಿನ ಅರ್ಥ ನಮಗೆ ತಿಳಿದಿರುವುದಿಲ್ಲ. ಅದರ ಅರ್ಥ ನಮಗೆ ಗೊತ್ತಿರದಿರುವ ಕಾರಣದಿಂದ ನಮ್ಮ ಕಾನ್ಸಂಟ್ರೇಷನ್ ಅಲ್ಲಿ ಇಲ್ಲಿ ಹೋಗುತ್ತದೆ. ನಾವು ನಮಾಜ್ ಮಾಡೋಕ್ಕಿಂತ 5 ನಿಮಿಷ ಮುಂಚಿತವಾಗಿ ಕುರ್ಆನ್ ವಿತ್ ಟ್ರಾನ್ಸ್ಲೇಷನ್ ಓದಲು ಪ್ರಯತ್ನಿಸಬೇಕು. ಹಾಗೂ ಕೊನೆಯದಾಗಿ, ನಾವು ನಮಾಜ್ ಮಾಡುತ್ತಿರುವಾಗ ಅಲ್ಲಾಹನು ನಮ್ಮನ್ನು ನೋಡುತ್ತಿರುವನು ಎಂಬುದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿರಬೇಕು. ವಸ್ವಾಸ್ನಿಂದ ರಕ್ಷೆ ಹೊಂದಲು 5 ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತ ನಾನು ಆವಾಗಲೇ ಹೇಳಿದ್ದೆ.
ಮೊದಲನೆಯದಾಗಿ ಇಮಾಮ್ ಗಜ್ಜಾಲಿ ರಲಿಯಲ್ಲಾಹು ಅನ್ಹರು ಹೇಳುತ್ತಾರೆ, ಅಮಿತವಾದ ಸುರಕ್ಷತೆಯನ್ನು ಬಿಡಬೇಕು. ಈ vasvaas ಇರುವಂತಹ ಜನರು ವಜೂ ಮಾಡುವಾಗ 3 ಸಲ ಕೈ ತೊಳೆದ ನಂತರ ಅಂದುಕೊಳ್ತಾರೆ, ಇನ್ನೂ ಸರಿ ಆಗಿಲ್ಲ ಎಂದು. ಆ ಭಾವನೆ ಅವರ ಮನಸ್ಸಿಗೆ ತರುವುದು ಶೈತಾನ್. ಅಲ್ಲಿ 3 ಸಲ ಆದ ನಂತರ ನಿಲ್ಲಿಸಬೇಕು. ನಂತರ ಮನಸ್ಸಿನಲ್ಲಿ ಸರಿ ಆಗಿದೆ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಳ್ಳಬೇಕು. ಹೀಗೆ ಎಲ್ಲ ಕೆಲಸದಲ್ಲೂ ಹಾಗೆ ಮಾಡಬೇಕು. ಮನಸ್ಸಿನಲ್ಲಿ ಸರಿ ಆಗಿದೆ ಅನ್ನೋ ಆತ್ಮವಿಶ್ವಾಸ ಇಟ್ಟುಕೊಳ್ಳಬೇಕು. ಇನ್ನು ಎರಡನೆಯದಾಗಿ ಸೂರತುನ್ ನಾಸ್ ಸುಬಹ್ ನಮಾಜ್ ಹಾಗೂ ಮಗರಿಬ್ ನಮಾಜ್ ನಂತರ 11 ಬಾರಿ ಓದಬೇಕು. ಮೂರನೆಯದಾಗಿ ಎಲ್ಲ ದಿವಸ ಸೂರತುಲ್ ಜುಮಾ ಓದಬೇಕು. ಹಾಗೆ ನಾಲ್ಕನೆಯದಾಗಿ ಸೂರತುಲ್ ಆರಾಫಿನ 200ನೇ ಆಯತ್ ಓದಬೇಕು. ನಿಮ್ಮಿಂದ ಯಾವಾಗ ಆಗುತ್ತದೆಯೋ, ಎಷ್ಟು ಸಾಧ್ಯನೋ ಅಷ್ಟು. ವ ಇಮ್ಮಾ ಯನ್ಜ ಅನ್ನಕ ಮಿನ ಶೈತಾನಿ ನಜ್ഉನ್ ಫಮಿತಇಜ್ ಬಿಲ್ಲಾಹಿ ಇನ್ನಹು ಸಮೀഉನ್ ಅಲೀಮ್. ಇದು ಮನೋಹರವಾದ ಆಯತಾಗಿರುತ್ತದೆ. ಎಲ್ಲರ ಪೈಶಾಚಿಕವಾದ ಪ್ರಯಾಸದಿಂದ ಕಾವಲು ನೀಡಿ ಅನುಗ್ರಹಿಸಲಿ. ಇನ್ನು ಐದನೆಯದಾಗಿ ಸೂರತುಲ್ ಅನ್ಆಮಿನ 3ನೇ ಆಯತ್ ಓದಬೇಕು. ಹೀಗೆ ಮಾಡುವುದರಿಂದ ನಮ್ಮ ಮನಸ್ಸಿನಲ್ಲಿ ಬರುವಂತಹ ವಸ್ವಾಸಿನಿಂದ ಪಾರಾಗಬಹುದು. ಅಲ್ಲಾಹು ರಬ್ಬುಲ್ ಆಲಮೀನ್ ನಮ್ಮೆಲ್ಲರ ಪೈಶಾಚಿಕ ದುರ್ಬೋಧನದಿಂದ ನಮಗೆ ಕಾವಲು ನೀಡಿ ಅನುಗ್ರಹಿಸಲಿ. ಆಮೀನ್. ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಜಜಾಕಲ್ಲಾಹು ಖೈರ್.